ಲಕ್ಷ್ಮೀದೇವಿಗೆ ವಂದಿಸಿ ನಮ್ಮ ಪ್ರತಿ ಪಂಚವಾರ್ಷಿಕ ಮ- ಲಕ್ಷ್ಮೀ ಮಹಾ ಲಕ್ಷ್ಮೀ ಜಾತ್ರಾ ಮಹೋತ್ಸವವನ್ನು ಇವತ್ತು ಕರಿ ಕಟ್ಟುವುದರ ಮುಖಾಂತರ ಪ್ರಾರಂಭ ಮಾಡ ಮಾಡುತ್ತಿದ್ದೇವೆ. ನಾವು ನೇಜ ಗ್ರಾಮದ ಎಲ್ಲ ಸದ್ಭಕ್ತರು, ಎಲ್ಲ ನಿ- ಊರ ಹಿರಿಯರು, ಹಿರಿಯ ಮುಖಂಡರು ಹಾಗೂ ನೇಜ ಗ್ರಾಮದ ಎಲ್ಲರೂ ಕೂಡಿಕೊಂಡು ಪ್ರತಿ ಐದು ವರ್ಷದಂತೆ ಈ ವರ್ಷವೂ ನಾವು ಆ, ಈ ಒಳ್ಳೆಯ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಹೋದ ಎರಡು ವರ್ಷಕ್ಕಿಂತಲೂ ಈ ಸಲ ಅತಿ ವಿಜೃಂಭಣೆಯಿಂದ ಎಲ್ಲರೂ ಕೂಡ್ಕೊಂಡು ಮ- ವಿಜೃಂಭಣೆಯಿಂದ ಮಾತಾಡ್ತಾರೆ.
ಸರ್, ಸರಿಸುಮಾರು ಎಷ್ಟು ಭಕ್ತಾದಿಗಳು ಕೂಡ್ತಾರೆ?
ಈ ಸಲ ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಹಾಂ.
ಭಕ್ತಾದಿ. ಸರ್, ಯಾವ ರಾಜ್ಯದಿಂದ ಭಕ್ತಾದಿಗಳು?
ಎಲ್ಲ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಚೆ ಕಡೆ ಎಲ್ಲ ಅಂತ ಸುತ್ತಮುತ್ತಲಿನ ಎಲ್ಲ ರಾಜ್ಯಗಳಿಂದ ಬರ್ತಾಯಿದ್ದಾರೆ.
ಓಕೆ ಸರ್, ಈ ಮ- ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಹ್ಞೂ ನಿಮ್ಮ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಮುಖಾಂತರ ನಮ್ಮದು ಪ್ರತಿ ವರ್ಷ ಅಂತ ಈ ವರ್ಷದಿಂದ ಮುಂದಿನ ವರ್ಷದಿಂದ ಪ್ರತಿ ವರ್ಷಕ್ಕೆ ವರ್ಷಕ್ಕೆ ನಮ್ಮದು ಐದು.
ಹಿಡಿದವರಲ್ಲಿ ವಂದಿಸಿ, ಪ್ರತಿ ವರ್ಷ ನಾವು ಜಾತ್ರೆಯನ್ನು ಪ್ರಾರಂಭ ಮಾಡ್ಕೋತಾ ಬರ್ತಿದ್ದೇವೆ. ಮೊದಲು ಚಿಕ್ಕದಾಗಿತ್ತು, ಈಗ ಹೆಂಗೆ ಜಾತ್ರೆ ದೊಡ್ಡದು ಆಕ್ಕೋತ ಬರಕೈತಿ, ಹಂಗೆ ನಮ್ಮ ಊರಿಗೆ ದೇವಿ ಭಾಳ ಸುಖ ಸಮೃದ್ಧಿ ಎಲ್ಲ ಎಲ್ಲ ಕೊಡ್ತಾಯಿದ್ದಾಳೆ.
ಅದಕ್ಕೆ ನಾವು ಪ್ರತಿ ವರ್ಷ ಜಾತ್ರೆ ಇದಕ್ಕಿಂತನೂ ಇನ್ನೂ ವಿಜೃಂಭಣೆಯಿಂದ ಮಾಡ್ತೀವಿ. ಮತ್ತು ಈ ನಮ್ಮ ಊರಿನ ಹೆಣ್ಮಕ್ಳೆಲ್ಲ ಎಲ್ಲಿ ಪರದೇಶಕ್ಕಿದ್ರೂ ಯಾವ ರಾಜ್ಯದಾಗ ಕೊಟ್ರು ಅವರು ಜಾತ್ರೆಗೆ ಬರ್ತಾರೆ. ಲಕ್ಷಾಂತರ ಭಕ್ತರ ಬರೋ ನಿರೀಕ್ಷೆ ಐತಿ. ಒಂದು ಸುಮಾರು ಎರಡು ಲಕ್ಷ ಜನ ಕೂಡುವಂಥದ್ದೈತಿ. ಆಟಿಕೆ ಸಾಮಾನು ಅಂಗಡಿ ಬಿಂಗಡಿ ಎಲ್ಲ ಒಂದು ಹತ್ತು ಎಕರೆ ಜಾಗ ತೊಗೊಂಡೆವು, ಅದ್ರಾಗೆಲ್ಲ ನಿರ್ಮಾಣ ಮಾಡಿದೆವು. ಗಾಡಿ ಷರತ್ತು ಎಲ್ಲ ವರ್ಷ ವರ್ಷದಕ್ಕಿಂತ ಈ ಸಲ ಅತಿ ವಿಜೃಂಭಣೆಯಿಂದ ಮಾಡಿದೆವು. ದೇವಿ ಇದೇ ಥರ ನಮ್ಮ ಊರಿಗೆ ಸುಖವಾಗಿರಲಿ.
ಏಕತೆಯಲ್ಲಿ ಐಕ್ಯತೆ, ಐಕ್ಯತೆಯಲ್ಲಿ ವಿಭಿನ್ನತೆ ಅನ್ನೋ ನೇಜ ಗ್ರಾಮ ಮಾದರಿ. ಚಿಕ್ಕೋಡಿ ತಾಲೂಕಲ್ಲಿ ನಮ್ಮ ನೇಜ ಗ್ರಾಮ ಒಂದು ಮಾದರಿಯಾಗಿರುತ್ತೆ. ಯಾಕಂದರೆ ಇಲ್ಲಿ ಎಲ್ಲ ಕಮ್ಯುನಿಟಿ ಎಲ್ಲ ಜನರ ಹೊಂದಾಣಿಕೆಯೊಂದಿಗೆ ನಾವು ಈ ಪ್ರತಿ ಐದು ವರ್ಷಕ್ಕೊಮ್ಮೆ ಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಜಾತ್ರಾ ಕಾರ್ಯಕ್ರಮ ಒಂದು ಅತಿ ವಿಜೃಂಭಣೆಯಿಂದ ಮತ ಜಾತಿ ಮತ ಭೇದವನ್ನು ಮರೆತು ಅತಿ ಉತ್ಸಾಹದಿಂದ ಐದು ದಿವಸಗಳನ್ನು ಜಾತ್ರೆ ಮಾಡ್ತಾ ಇದ್ದೇವೆ. ಈ ಜಾತ್ರೆ ಬರುವ ಭಕ್ತರಿಗೆ ನೀರಿನ ವ್ಯವಸ್ಥೆ, ರಸ್ತೆ ಅನುಕೂಲ, ಯಾವುದೇ ರೀತಿಯ ಅನಾನುಕೂಲ ಆಗದಂತೆ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ಪೊಲೀಸ್ ಸಹಕಾರ, ಕೆ ಬಿ ಅವರ ಸಹಕಾರ, K S R T C ಸಹಕಾರ ಸಹ ನಮಗಿದೆ. ಅದರಂತೆ ಭಕ್ತರು ತಮ್ಮ ತಮ್ಮ ಊಟದ ವ್ಯವಸ್ಥೆ ಮಾಡುವುದರಿಂದ ನಾವು ಪ್ರಸಾದ ವ್ಯವಸ್ಥೆ ಮಾಡಿರುವುದಿಲ್ಲ. ಐದು ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಪೈಲ ದಿನ ಮೆರವಣಿಗೆ, ಎರಡನೇ ದಿನ ಕೋನದ ಮೆರವಣಿಗೆ, ಜೊತೆಗೆ ರಾತ್ರಿ ಊಟದ ಕಾರ್ಯಕ್ರಮ ಅವರವ್ರ ಮನೆಯಲ್ಲಿ ಮಾಡ್ತೇವೆ. ಮೂರನೇ ದಿನ ನಾವು ಐವತ್ತೊಂದು ಸಾವಿರ ರೂಪಾಯಿದ ಶರ್ತಿ ವ್ಯವಸ್ಥೆ ಸಹ ಇವತ್ತು ನಾಲ್ಕು ಶರ್ತಿ ಇಟ್ಟಿದ್ದು ಟೋಟಲ್ ಮೂರು ಲಕ್ಷ ರೂಪಾಯಿ ಶರ್ತಿ ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಅದು ಪೂರಾ ಸ್ಕ್ರೀನ್ ಲೆವೆಲಲ್ಲಿ ಯಾವುದೇ ರೀತಿ ಮಹಾರಾಷ್ಟ್ರ ಕರ್ನಾಟಕ ಗಡಿ ಭಾಗದಲ್ಲಿ ಒಂದು ಅತಿ ವೈಭವದಿಂದ ಆಗುವಂಥ ಒಂದು ವ್ಯವಸ್ಥೆ ಮಾಡಿದೆವು.
ಈ ಸಮಯದಲ್ಲಿ ಏನು ಹೇಳಕ್?
ಈ ಸಮಯದಲ್ಲಿ ನಾ ಹೇಳ್ಬೇಕು ಇಷ್ಟ ಅಂದರೆ, ಏನು ನಮ್ಮ ಜನ ಈ ರೀತಿ ಹೊಂದಾಣಿಕೆ ನಾವು ಮಾಡ್ತಿರ್ತೇವೆ, ನಮ್ಮ ಊರಿನ ಸಹಕಾರ ಇದೆ. ಅದರಿಂದ ಹೊರಗಿಂದ ಬಂದಂಥ ಜನರು ಸಹ ಎಲ್ಲರೂ ನಮ್ಗೊಂದು ಸಹಕಾರ ಕೊಟ್ಟು ನೇದನ್ನು ಯಶಸ್ಸು ಮಾಡಲಿ ಅಂತ ಹೇಳಿ ಬಯಸ್ತಾ ಇದ್ದೀನಿ.
ತಮ್ಮ ಹೆಸರು ರೀ?
ನಿರಂಜನ್ ಕಾಂಬ್ಳೆ ಅಂತ ವಕೀಲರು.
ಶ್ರೀ ಲಕ್ಷ್ಮೀದೇವಿಯ ಪಾದಗಳಲ್ಲಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ನಾವು ಕೆಂಪಣ್ಣ ಹೊರಮನಟ್ಟಿ ಎಲಿಮುನೋಳಿ. ಇಲ್ಲಿ ಜಾತ್ರೆ ಮೊದಲ ಪ್ರಾರಂಭೋತ್ಸವಕ್ಕಾಗಿ ನಮ್ಮನ್ನು ಕರ್ಕೊಂಬಂದಿದ್ರು. ನಮ್ಮ ಹಿರಿ ಪಂಚ ಕಮಿಟಿ ಇತ್ತು, ಒಂದು ಕಮಿಟಿ ಐತಿ ಎಲಿಮುನೋಳಿ. ನಮ್ಮ ಜಾತ್ರೆ ಬದ್ದಲ ಮಾಹಿತಿ ಕೇಳೋ ಸಲುವಾಗಿ ಕರ್ಕೊಂಬಂದಿದ್ರು. ಆವತ್ತಿನಿಂದ ಇವತ್ತಿನವರೆಗೆ ಅವ್ರು ನಮ್ಮನ್ನು ಬಿಟ್ಟು ಜಾತ್ರೆ ಮಾಡಂಗಿಲ್ಲ, ನಮ್ಮನ್ನು ಕರ್ಕೊಂಡು ಮಾಡ್ತಾರೆ. ಈ ಜಾತ್ರೆ ಒಂದು ವಿಶೇಷತೆ ಏನಂದ್ರೆ, ಇಲ್ಲಿ ದೇವಿ ಆರಾಧನೆ ಆಗ್ತೈತಿ. ದೇವಿ ಆರಾಧನೆ ಅಂದ್ರೆ ಎಷ್ಟು ಜನ ಕೂಡ್ತೈತಿ ರೀ ಇಲ್ಲಿ, ಎಲ್ಲ ರಾಜ್ಯಗಳಿಂದ ಜನ ಬರ್ತಾರೆ. ಹೆಣ್ಮಕ್ಳೆಲ್ಲ ತವ್ರ ಮನೆಗೆ ಬರೋದ, ಜಾತ್ರೆ ಮಾಡೋದ ಒಂದು ವೈಭವ ಇರ್ತೈತಿ. ಇಲ್ಲಿ ವಿಶೇಷತೆ ಏನಂದ್ರೆ, ಈ ದೇವಿಗೆ ಯಾರ ಪ್ರೀತಿಯಿಂದ ಭಕ್ತಿಯಿಂದ ನಡ್ಕೋತಾರಲ್ಲ ಅವ್ರಿಗೆ ಶ್ರೇಯಸ್ಸು ಕಟ್ಟಿಟ್ಟು ಬುತ್ತಿ. ಯಾಕಂದ್ರೆ ಯಾವುದೇ ಒಂದು ದೇವಿ ಆರಾಧನೆ ಮಾಡುವಾಗ ಎಷ್ಟು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾರೋ, ಎಷ್ಟು ಭಕ್ತಿಲೇ ಆ ಒಂದು ಆರಾಧನೆ ಮಾಡ್ತಾರೋ, ಆ ಆ ಭಕ್ತಿ ಮೇಲೆ ಅವರ ಅವಲಂಬಿಸಿರ್ತದೆ. ಅವ್ರವ್ರು ಯಾರು ಹೆಂಗೆ ನಡ್ಕೋತಾರಲ್ಲ ಅವ್ರವ್ರ ಪ್ರೀತಿಗೆ ಅನುಸಾರವಾಗಿ ಅವ್ರವ್ರಿಗೆ ಫಲ ಸಿಗ್ತೈತಿ. ಇಲ್ಲಿ ಸಾಕಷ್ಟು ಜನ ಮಕ್ಕಳು ಬೇಡ್ಕೊಂಡವ್ರು ಅದಾರು, ಅವ್ರಿಗೆ ಮಕ್ಕಳಾಗಿದಾವು. ಅವ್ರಿಗೆ ಏನೋ ನಮ್ಮ ಮನೆತನಕ್ಕೆ ತೊಂದರೆ ಆಗೈತಿ, ಅದು ಚಲೋ ಆಗಲಿ ಅಂತ ಬೇಡ್ಕೊಂಡವರು ಅವ್ರಿಗೆ ಚಲೋ ಆಗೈತಿ. ಈಗಾಗಲೇ ಅವ್ರು ನಮ್ಗೆ ಅದು ಕಣ್ಣಿಗೆ ಕಾಣಿಸೋಂಗಂದ್ರೆ ಯಾರ್ಯಾರು ಏನೇನು ಬೇಡ್ಕೊಂಡಾರಲ್ಲ ಅವರೆಲ್ಲರೂ ಈಗ ಏನು ಬೇಡ್ಕೊಂಡ್ರೆ ಅವ್ರಿಗೆ ಸಕ್ಸಸ್ ಆದ ಕೂಡಲೇ ಯಾರೋ ಬಂಗಾರ ತಂದು ಕೊಡೋದಾರ ದೇವಿಗೆ, ಬೆಳ್ಳಿ ತಂದು ಕೊಡೋದಾರು, ಬೆಳ್ಳಿ ಖಡ್ಗ ಮಾಡಿಸ್ಕೊಡತ್ತಾರು. ಅಂದರೆ ಇದು ಇದ್ರ ಅರ್ಥ ಏನಂದ್ರೆ ಅವ್ರಿಗೆ ಏನಾರೇ ಅದರಿಂದ ದೇವಿಯ ಅನುಗ್ರಹ ಆಗೈತಿ, ದೇವಿಯ ಒಂದು ವರ ಅವ್ರಿಗೆ ಸಿಕ್ಕೈತಿ ಅಂದಾಗನ ಬರದಾರ. ಈ ಒಂದು ಇದನ್ನು ಇದರಿಂದ ಜನ ಎಲ್ಲ ನಾವು ದೇವಿ ಆರಾಧನೆ ಮಾಡ್ರೆ ನಮಗೆ ನಮ್ಮ ಮನೆ ಸಮೃದ್ಧಿ ಆಗ್ತೈತಿ, ನಮ್ಮ ಮಕ್ಳು ಮರಿ ಎಲ್ಲ ಚಲೋ ಆಗ್ತದೆ ಅನ್ನೋ ಒಂದು ಭಕ್ತಿ.
ಕನಸ್ನ್ಯಾಗ ಬರ್ತಿದ್ರು ಕನಸ್ನ್ಯಾಗ ಬರ್ತಿದ್ರು. ಆಮೇಲೆ ಹತ್ತು ವರ್ಷಕ್ಕೆ ನಂದು ಕಾರ್ಯ ಆಗೈತ್ರಿ, ಶಂಕಿ ಶುರುವಾಗಿತ್ತು. ಅಲ್ಲಿ ನಂಗೆ ತ್ರಾಸ ಆಗಕೈತಿ. ತ್ರಾಸ ಆಗಾನ ಅಂತ ನಮ್ಮ ಮನ್ಯಾನವ್ರು ಈಕಿ ಗಾಳಿ ಆಗೈತಿ, ಬ್ಯಾಡ ಹೀಗೆಲ್ಲ ಅನ್ನಂಗಿಲ್ಲ, ಬಡ್ದು ಎಲ್ಲ ಮಾಡಿದ್ರು. ಆದ್ರೆ ನಾ ದೇವ್ರ ಮ್ಯಾಗ ವಿಶ್ವಾಸ ಇಟ್ಟು ಜೀವನ ಮಾಡ್ರಿ, ಎಲ್ಲ ಚಲೋ ಆಗೈತಿ ಅಂತ ನಾ ಅಲ್ಲಿಂದ ಬಂದು ದೇವ್ರಿಗೆ ಹೋಗ್ತೀನಿ. ನಾ ನಮ್ಮ ಮನ್ಯಾಗ ನಾ ಅಪ್ಪ ಆದ್ರೆ ಏನಂತರು, ಅಲ್ಲಿ ಗಾಳಿ ಚಕ ಆಗ್ತೈತಿ, ಯಾಕೆ ಹೋಗ್ತಿ, ಖರೆ ಅಲ್ಲಿ ಹೋಗಿ ಬರೋ ಸುಖ ನಿಮ್ಗೆ ಸಮಾಧಾನ ಆಗ್ತಿರ್ಕಿಲ್ಲ.
ಶ್ರೀ ಕಾಡಸಿದ್ದೇಶ್ವರ ಹಾಗೂ ಮಹಾಲಕ್ಷ್ಮಿಯ ಚರಣ ಕಮಲಗಳಲ್ಲಿ ವಂದಿಸಿ, ಇವತ್ತು ನಾವು ಪಂಚವಾರ್ಷಿಕ ಮಹಾಲಕ್ಷ್ಮಿ ಗುರು ದ್ಯಾಮವ್ವ ಮಹಾ ಜಾತ್ರೆಯನ್ನು ನೇಜ ಗ್ರಾಮದಲ್ಲಿ ಕರಿ ಕಟ್ಟುವ ಮೂಲಕ ಪ್ರಾರಂಭಿಸ್ತಾ ಇದ್ದೀವಿ. ಇದಕ್ಕೆ ನೇಜ ಗ್ರಾಮದ ಸಕಲ ಸದ್ಭಕ್ತರು ಕೂಡಿಕೊಂಡು ನಾವು ಈ ಮಹಾಜಾತ್ರೆಯನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ನಮ್ಮ ನೇಜ ಗ್ರಾಮದ ಸಕಲ ಸದ್ಭಕ್ತರ ಒಂದು ಒಳ್ಳೆಯ ಅಭಿಪ್ರಾಯ.